ಫ್ರೆಂಡ್ಸ್ ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವಿಡಿಯೋ ಹೋಗಿ ಶುರು ಮಾಡ್ತಾ ಇದೀವಿ. ಏನು ಮಗನ ಏನು ಹೇಳ್ತಿದ್ದಲ್ಲ ಖುಷಿ? ಹಿಂಗೆ ಇಟ್ಕೊಂಡು ವ್ಲಾಗ್ ಮಾಡ್ತಿದ್ನ ಗೈಸ್.
ಬಿಟ್ಟೆತ್ತುಕೊಳ್ಳು ಬಿಟ್ಟೆತ್ತುಕೊಳ್ಳಪ್ಪ, ಬಿಟ್ಟೆತ
ಕಾಣಿಸ್ತಾ ಇಲ್ಲ ನಾನು, ಕಾಣಿಸ್ತಾ ಇಲ್ಲ, ನಾನು ಕಾಣಿಸ್ಬೇಕು ಅಂತ ಹೇಳ್ತಾ ಇದ್ದೇನೆ. ಕಾಣಿಸ್ತಾ ಇಲ್ವ ನೀನು?
ಬಿಟ್ಟೆತ್ತುಕೊಳ್ಳು ಅಂತಿದ್ದಾನೆ ಇವನು.
ಸೊ ಇವತ್ತ ಸೋಮವಾರ ಗೈಸ್. ಇವಾಗ ಎದ್ದು ಬೆಳಗ್ಗೆ ಲೇಟಾಗಿ ಎದ್ದಿದ್ದೀವಿ, ಒಂಬತ್ತು ಗಂಟೆನೇ ಇವಾಗ.
ಬಿಟ್ಟೆತ್ತುಕೊಳ್ಳಪ್ಪ, ಬಿಟ್ಟೆತ ಅಪ್ಪ, ಬಿಟ್ಟೆತ್ತುಕೊಳ್ಳು
ಬಿಸ್ಕೆಟ್ ಕೊಡ್ಬೇಕಾ? ಹ್ಞೂ ಓಕೆ.
ಪಟ್ಟು ಬಿಳುಪು
ಇವಾಗ ಹೋಗಿ ಹಾಲು ಮತ್ತು ಬಿಸ್ಕೆಟ್ ತಗೊಂಬಂದಿದ್ದಾಯ್ತು ನಮ್ಮ ಮಕ್ಕಳಿಗೋಸ್ಕರ. ಅದಕ್ಕೆ ಬಿಸ್ಕೆಟ್ ಕೊಡಿ ಬಿಸ್ಕೆಟ್ ಕೊಡಿ ಅಂತಿದ್ದಾರೆ.
ಇವಾಗ ಬಾ.
ಸೊ ಆಯ್ ಮಾಡಿ ಅವ್ರಿಗೆ. ಸೊ ವಿಡಿಯೋ ನೋಡ್ತಾರಲ್ಲ, ಒಂದು ಲೈಕ್ ಮಾಡಿ,
I ಲಕ್
ಲೈಕ್ ಮಾಡಿ ಗೈಸ್, ಲೈಕ್ ಮಾಡಿ.
ಅಂತೆ.
ನೋಡಿ ಗೈಸ್, ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ದೇವಂತ ಕೆಲಸ ಗಿಡಗಳಿಗೆ ನೀರು ಹಾಕೋದು.
ಗೊತ್ತು ನಂಗೆ ಹಣ್ಣು ಬೆಳೀತೆ ಅಂತ.
ಹಣ್ಣು ಬೆಳೆಯಲ್ಲ ಮಗನೇ, ಅದರಲ್ಲಿ ಹಣ್ಣು ಬೆಳೆಯುತ್ತೆ ಅನ್ಕೊಂಡು ಹಾಕ್ತಾನಂತೆ ಗೈಸ್ ಇವನು.
ಇದು ಇದು
ಹಾಕಿ ಹಾಕಿ ಪ್ರತಿ ಗಿಡಕ್ಕೂ ಬೆಳಗ್ಗೆ ಎದ್ದ ತಕ್ಷಣ ತಗೊಂಬಂದು ಹಾಕ್ತಾನೆ ಸ್ವಲ್ಪ ಸ್ವಲ್ಪ.
ಇದು ಬೆಳೀತಪ್ಪ.
ಹ್ಞೂ ಎಲ್ಲವಕ್ಕೂ ಹಾಕು. ಜೊತೆಗೆ ಅವ್ರ ತಮ್ಮ ಬೇರೆ ಬಂದು ನೋಡೋದು ನಮ್ಮ ಅಣ್ಣ ಏನು ಮಾಡ್ತಾನೆ ಅಂತ. ಸೊ ಅರ್ಧ ಲೀಟ್ರ್ ಹಾಲು,
ತಗೊಂಡ್ ಮಾಡಬಾರ್ದು.
ವಾಂಗಿಬಾತ್ ಪೌಡ್ರು. ನಮ್ಮನೇಲಿ ಇವತ್ತ ತಿಂಡಿ ವಾಂಗಿಬಾತ್.
ಅಪ್ಪ ತಗೊಳ್ಳು, ಇದು ತಗೊಳ್ಳು, ಇದು ಇದು
ಅಯ್ಯೋ ಇದು ಕೊಡು ಅಪ್ಪ, ಇದು ಕೊಡು. ನೋಡಿ ಗೈಸ್, ಇವಾಗೆಲ್ಲ ಬಿಸ್ಕೆಟ್ ಹೋಗಿ ರಸಗಿಗೆ ಬಂದವ್ರೆ. ಹಾಲು ಹಾಕಪ್ಪ ಹಾಲು. ಸೊ ಹಾಗೆ ನಮ್ಮ ನವಿಯವ್ರಿಗೆ ಕಾಫಿ ಬೇಕಂತೆ, ಕಾಫಿ ಮಾಡಿಕೊಡ್ತಾ ಇದ್ದೀನಿ.
ಹಾಕಪ್ಪ, ಬೇಗಪ್ಪ.
ನಮ್ಮ ಮಕ್ಳಿಗೆ ಇದ್ರೊಳಗೆ ಹಾಲು ಹಾಕಿದ್ರೆ ಹಾಲನ್ನು ರಸ್ಕು ತಿಂತಾರೆ. ಯಾಕೆಂದರೆ ಟೈಮ್ ಹತ್ತು ಗಂಟೆ ಆಗಿಬಿಟ್ಟಿದೆ ಗೈಸ್. ನಾವು ಎದ್ದಿದ್ದು ಒಂಬತ್ತು ಗಂಟೆಗೆ.
ಅಪ್ಪ ಹಾಕು.
ಹಿಂಗೆ ಹಿಂಗೆ ಆಡೋ ಹೊತ್ತಿಗೆ ಹತ್ತು ಗಂಟೆ ಆಗುತ್ತೆ. ಇನ್ನು ತಿಂಡಿಗೆ ರೆಡಿ ಮಾಡಿಲ್ಲ.
ಹಾಕಪ್ಪ, ಎರಡು ಗಂಟೆ ಆಗುತ್ತೆ.
ನೈಟ್ ಶಿಫ್ಟ್ ಅಲ್ವಾ, ಲೇಟಾಗಿ ಮಲ್ಕೊಂಡು ಶನಿವಾರ ಅಲ್ಲ ಭಾನುವಾರ ಸೋಮವಾರ ಲೇಟಾಗಿ ಎದ್ದೇಳ್ತೀವಿ.
ಹಾಕು.
ಯಾಕೆಂದರೆ ನಾನು ನೈಟ್ ಅಡ್ಜಸ್ಟ್ ಆಗಬೇಕಲ್ಲ. ಸೊ ಅದರಿಂದ ನಮ್ಮ ನವೀನು ನಮ್ಮ ಟೈಮಿಂಗ್ಸಿಗೆ ಅಡ್ಜಸ್ಟ್ ಮಾಡ್ಕೋತಾರೆ ಅವರು, ಅಲ್ವಾ ಮಕ್ಕಳ? ನಮ್ಮ ಮಕ್ಳು ಇವತ್ತು ಎಬ್ಬರಿಸ್ಬಿಟ್ಟು ಅಪ್ಪ ಟೈಮ್ ಆಯ್ತು ಎದ್ದೇಳು ಅಂತ ಎಬ್ಬರಿಸಿದ್ದೀವ್ರೆ ಒಂಬತ್ತು ಗಂಟೆಗೆ.
ನೋಡಿ ಗೈಸ್, ನಮ್ಮ ಮನೆಯವರು ಖಾಲಿ ಹೊಟ್ಟೆಗೆ ಕಾಫಿ ಕುಡಿಬಾರ್ದು ಅಂತಾರೆ. ಆದ್ರೂ ಕಾಫಿ ಇವ್ರಿಗೂ ಮಾಡ್ಕೊಂಡು ನನಗೂ ಮಾಡಿಕೊಟ್ಟಿದ್ದಾರೆ. ನನಗೂ ಫಸ್ಟ್ ಹೇಳ್ದೆ ಬಿಸಿನೀರು ಕೊಡ್ರಿ ಅಂತ.
ನಾನು ಎಷ್ಟೋ ದಿನ ಅನ್ಕೋತೀನಿ ಗೈಸ್,
ಇವರು ನಮಗೆ ಕಾಫಿನೇ ಕುಡಿ ಮುದ್ದು ಅಂತ ಅಂದ್ಬಿಟ್ಟು ಕಾಫಿ.
ಹ್ಞೂ ನಾನು ಎಷ್ಟೋ ದಿನ ಅನ್ಕೋತೀನಿ ಗೈಸ್, ಕಾಫಿ ಕುಡಿಬಾರ್ದು ಖಾಲಿ ಹೊಟ್ಟೆಗೆ ಅಂತವ. ಆದರೂ ಅದು ಮನ್ಸು ಬಿಡಲ್ಲ.
ಕಾಫಿ ಅಡಿಕ್ಟ್ ಗೈಸ್. ನಾವು ಟೀ ಜಾಸ್ತಿ ಕುಡಿಯಲ್ಲ, ಕಾಫಿ ಮಾತ್ರ ಡೈಲಿ. ಹೀಟ್ ಆದರೂ ಪರವಾಗಿಲ್ಲ ಬಾಡಿಗೆ, ನಾವು ಕಾಫ್ ಕಾಫಿ ಕುಡಿತೀವಿ.
ಇಲ್ಲ, ನಾನು ಟೀ ಕುಡಿತೀನಿ, ಅದು ಸ್ವಲ್ಪ ಕಾಯಿಸೋದು ಜಾಸ್ತಿ ಹಿಂಸೆ ಅದು. ಟೀ ಕುಡಿ ಹಾಕಪ್ಪ, ಬೇಷ್ ಮಾಡ್ಕೊಡ್ತೀಯಾ?
ಓಹೋ, ನಾನು ಮಾಡ್ಕೊಡ್ತೀನಿ ತಾನೇ. ಹಾಂ ಹಾಂ, ಏನು ಡೈಲಾಗ್ ಹೊಡಿತಾರೆ ಏನು, ಇವರೇ ಮಾಡ್ಕೊಂಡು ಕುಡಿಯೋರಂಗೆ ಯಾವಾಗ್ಲೂ.
ನಿಂದು ಯಾವುದು ನಂದು ಯಾವ್ದು ಗೊತ್ತಾಯ್ತಲ್ಲ. ನಿನಗೆ ಕಡಿಮೆ ಸಕ್ಕರೆ ಹಾಕಿದ್ದೀನಿ, ನನಗೆ ಜಾಸ್ತಿ ಸಕ್ಕರೆ ಹಾಕಿದ್ದೀನಿ. ಈ ಕಡೆ ನಂದು ಈ ಕಡೆ ನಿಂದು ಅನ್ಕೊಂಡಿದ್ನ, ಇದೇ ಸ್ವೀಟ್ ಅನ್ನಿಸ್ತೈತೆ ನನಗೆ.
ಕನ್ಫ್ಯೂಸ್ ಆಗಿದ್ಯಾ?
ಇದು ತುಂಬ ಸ್ವೀಟ್ ಐತೆ.
ಇದು
ಸ್ವೀಟ್ ಇಲ್ಲ, ಕೈಗೈ.
ನಂಗಾರ ಅದೇ ನನಗೆ ಕೊಡು.
ಸಕ್ಕರೆ ಇದಕ್ಕೆ ಜಾಸ್ತಿ ಹಾಕಿದ್ದು ನಾನು. ಬನ್ನಿ ಗೈಸ್, ಕಾಫಿ ಕುಡಿಯೋಣ. ಚಿಯರ್ಸ್.
ಅದೇನು ಗೊತ್ತಾ, ಪ್ರೀತಿಯಿಂದ ಮಾಡಿದ್ಯಾ ನನಗೆ ಅಂತ, ಅದಕ್ಕೆ ಅದು ಸಕ್ಕರೆ ಜಾಸ್ತಿ ಆಗೈತೆ. ನಿನಗೆ ನೀನು ಪ್ರೀತಿಯಿಂದ ಮಾಡ್ಕೊಂಡಿಲ್ಲ, ಅದಕ್ಕೆ ಅದು ಸಕ್ಕರೆ ಕಡಿಮೆ ಆಗೈತೆ. ನೋಡಿ ಇವಾಗ ಪ್ರೀತಿ ಇಲ್ದೋಗ್ರೆ ನನಗೆ
ಪ್ರೀತಿ ಇಲ್ಲದೆ ಹೋಗಿರೋದಲ್ಲ ಅಂತ ಅಲ್ಲ ಗೈಸ್, ಅವಳಿಗೆ ಸಪ್ಪೆ ಕೊಡಬೇಕು, ಸಪ್ಪೆ ಕುಡಿತೀನಿ ಅಂದ್ಲು, ಅದಕ್ಕೆ ಸಪ್ಪೆ ಕಾಫಿ ಅಂದರೆ ಕರೆಕ್ಟಾಗೈತೆ.
ಕರೆಕ್ಟಾಗೈತೆ ಗೈಸ್ ನನಗೆ.
ಏನವೇ
ಎಲ್ಲ ಮನೇಲಿ ಈ ಟೈಮಲ್ಲಿ ತಿಂಡಿ ಮಾಡ್ತಾ ಇರ್ತಾರೆ, ನಮ್ಮ ಮನೇಲಿ ಕಾಫಿ ಮಾ ಕುಡಿತಾ ಇದ್ವಿ. ಡೇಲಿ ಇದ್ದಾಗ
ತಿಂಡಿಯಾಗಿ ಕೆಲ್ಸಕ್ಕೆ ಹೋಗಿ ಅರ್ಧ ಕೆಲಸ ಆಗಿರೋದು ನಂದು ಇಷ್ಟೊತ್ತಿಗೆ.
ಹ್ಞೂ ಡೇ ಡ್ಯೂಟಿ ಆಗಿದ್ರೆ ಪಕ್ಕ ಇಷ್ಟೊತ್ತಿಗೆ ನಾವು ತಿಂಡಿ ತಿಂದು ಆರಾಮಾಗಿ ಅಡುಗೆನೂ ಮಾಡಿಬಿಟ್ಟಿರೋ ಇಷ್ಟೊತ್ತಿಗೆ.
ಹ್ಞೂ
ಹತ್ತು ಕಾಲು ಆಗೇಯ, ಇನ್ನೂ ಆಗಿಲ್ಲ, ಇನ್ನೂ ಹತ್ತು ನಿಮಿಷ ಐತೆ.
ಅದು
ಚಿಕನ್ ಮಾಡು.
ಈ ಇಷ್ಟೊತ್ತು ತಿಂಡಿ ಆಗಿ ನಮ್ಮನೇಲಿ ಎಂಟು ಗಂಟೆಗೆ ಬಂದು ಹತ್ತುವರೆಗೆ ಬರ್ತಾರೆ ಅಂತ ಕಾಯ್ತಾ ಕೂತಿರೋವು ನಾನು ನನ್ನ ಮಕ್ಕಳು.
ಹ್ಞೂ
ಇವಾಗ ಕಾಫಿ ಕುಡಿತಾ ಇದ್ದೀವಿ ನೋಡಿ, ಎಂತ ಆಯಿತು ಅಂತ ನನ್ನ ಟೈಮ್.
ನನ್ನ ಟೈಮಿಂಗ್ಸಿಗೆ ಅಡ್ಜಸ್ಟ್ ಆಗಿದ್ದಕ್ಕೆ thank you.
Welcome.
ನೋಡಿ ಗೈಸ್, ನಮ್ಮ ನವಿಯವರು ವಾಂಗಿ ಬಾತ್ ಮಾಡ್ತಾ ಇದ್ದಾರೆ ಪಾಪ ನಿಂತ್ಕೊಂಡು.
ನಾನು ಪುಟ್ಟು ಪಾಪುನ, ನನ್ನ ಚಿನ್ನು ಮರಿನ,
ಮುಂಚೆ ಎಲ್ಲ ಇದೇ ಥರ ಮಾಡ್ತಿದ್ರು, ಒಂದು ಕೈಲಿ ಹಿಂಗೆ ಹಿಡ್ಕೊಂಡು ಪಾಪನ್ನ ಅಡುಗೆನ ಮಾಡ್ತಾಯಿದ್ರು. ಇವಾಗ ದೊಡ್ಡ ಪಾಪ ಆದ್ರೂ.
ನಮ್ಮ ಪುಟ್ಟು ಪಾಪು ಇದು.
ಹ್ಞೂ
ಪುಟ್ಟು ಪಾಪು ಕರ್ಕೊಂಡು ಮಾತಾಡ್ತೀನಿ.
ಹಿಂಗೆಲ್ಲ ಮಾತಾಡ್ಬಿಡ್ದು ನಿನ್ಗೆ ಹೇಳಿದ್ರ ಮಾತಾಡು.
ಮಾತಾಡ
ನೀನೇ ಮಂಗೆ ನನ್ನ ಪುಟ್ಟ ಪಾಪು, ನೀನೇ ಫಸ್ಟ್ ಇದ್ದಿದ್ದು ಪುಟ್ಟ ಪಾಪು. ನನ್ನ ಡೈಲಿ ಮುದ್ದಾಡೋನು ಗೈಸ್. ಬೆಳಗ್ಗೆ ಎದ್ದು ನನ್ನ ಎರಡು ಕಣ್ಣಿಂದ ಹಿಡ್ಕೊಂಡೆ ಮುದ್ದಾಡೋನು.
ಹೆಂಗೆ ಮುದ್ದಾಡ್ತಿದ್ದೆ ಮಗನೇ?
ಆ ವಿಡಿಯೋ ಇದ್ರೆ ಹಾಕಿ ಹಾಕ್ತೀನಿ ಗೈಸ್, ಆ ವಿಡಿಯೋ ಐತೆ ಹಾಕ್ತೀನಿ ಗೈಸ್,
ಹಿಂಗೆ ಅಂತೀನಿ.
ಹ್ಞೂ
ನನ್ನ ಹತ್ರ ಐತೆ. ಇವ್ನು ಹಂಗೆ ಮಾಡೋನು, ನಮ್ಗೆ ಖುಷಿ ಇಲ್ಲ. ಅಮ್ಮ ಎದ್ದ ತಕ್ಷಣ ಹ್ಞೂ ಅಮ್ಮ ಏನು ಮಾಡಿದ್ದೆ ಅಡುಗೆ ತಿಂಡಿ ಹಂಗೆ ಬರ್ತಾನೆ.
ಮುದ್ದಾಡೋದು. ಹ್ಞೂ
ಇವನು ಎದ್ದ ತಕ್ಷಣ ಗುಡ್ ಮಾರ್ನಿಂಗ್ ಹೇಳೋನು ಹಿಂಗೆ, ಅಂದರೆ ಬಾಯಲ್ಲಿ ಹೇಳ್ತಿರ್ಲಿಲ್ಲ, ಹಿಂಗೆ ತೋರ್ಸೋ ಹಿಂಗೆ.
ಹ್ಞೂ
ಆಮೇಲೆ ರಾಮಸೀತೆ ಮಾಡೋನು, ದೇವ್ರಿಗೆ ಕೈ ಮುಗಿಯೋನು. ನಮ್ಗೆ ಖುಷಿದ್ದೇನಿಲ್ಲ, ಯಾಕೆ ಕಡೆಗೆ ಎದಳಲ್ಲ ಬರೋಣ, ಹೆಂಗೆ ಬೇಕಾದ್ರೂ ಎದಳದ್ ಬರೋಣ. ನಮ್ಗೆ ಜೀವ ಅಂಬಲು. ಇವಾಗ ಒಂಚೂರು ಬ್ಯಾಡ್ ಬಾಯ್ ಆಗಿದ್ದಾನೆ, ಫಸ್ಟೆಲ್ಲ ಗುಡ್ ಬಾಯ್ ಆಗಿದ್ದ. ಇವಾಗ ಮಾಡ್ಬಿಡೋಣ, ಟೈಮ್ ಆಯಿತು.
ಎತ್ತ ಹಿಂಗೆ ಇರ್ತೀನಿ.
ಇಳಿಯವ, ಖುಷಿ ಆಗ್ಬಿಟ್ಟೈತೆ ಗೈಸ್ ಎತ್ಕೊಂಡಿರೋದಕ್ಕೆ. ಇಳಿಯವ ನನ್ನ ಬಂಗಾರಿ ಅಲ್ವಾ, ಇಳಿಯಪ್ಪ.
ಇಲ್ಲ.
ಕರ್ಬೇವು, ಮೆಣಸಿನ್ಕಾಯಿ, ಪಲಾವ್ ಎಲೆ, ಕಡಲೆಬೇಳೆ, ಸಾಸಿವೆ ಹಾಕಿದ್ದೀನಿ ಗೈಸ್. ಅದೆಲ್ಲ ಆದಮೇಲೆ ಒಂದು ಸ್ವಲ್ಪ ಹಿಂಗೆ ಅರಳಾಡಿಸ್ಕೊಳ್ಳೋದು ಒಂದು ಸ್ವಲ್ಪ, ಆಮೇಲೆ ಈರುಳ್ಳಿ ಹಾಕೋದು ಗೈಸ್. ಈ ವಾಂಗಿಬಾತು ತುಂಬ ಈಸಿ ಗೈಸ್. ಇವಾಗ ಹುಡುಗರು ಬೇಗ ಮಾಡ್ಕೋಬೋದು ಬೇಕಾದರೆ, ವೈಫ್ ಇಲ್ದೆ ಹೋದಾಗೆಲ್ಲ.
ಬ್ಯಾಚುಲರಲ್ಲಿ ಇದ್ದರೂ ಮಾಡ್ಕೋಬೋದು, ಯಾಕೆಂದರೆ ವಾಂಗಿಬಾತ್ ಪೌಡ್ರ್ ಇರೋದ್ರಿಂದ ಬೇಗ ಆಗುತ್ತೆ.
ಹ್ಞೂ ಅದೇನೆ.
ಆ ವಾಂಗಿಬಾತ್ ಪೌಡ್ರ್ ಮಾಡ್ಕೊಳ್ಳೋದು ಸ್ವಲ್ಪ ಹಿಂಸೆ.
ಹ್ಞೂ ಹ್ಞೂ ಅಲ್ಲ, ತಂದೆ ಅಂಗಡೀಲಿ ಇವಾಗ ಬೇಕು. ಹೊರ್ಗಡೆ ಹೊರ್ಗಡೆ ತಗೊಂಡು ತಿನ್ನೋದಕ್ಕಿಂತ ಮನೇಲಿ ನಾವೇ ಮಾಡ್ಕೊಂಡು ತಿನ್ನೋದೇ ಖುಷಿನೂ ಇರುತ್ತೆ, ಹೊಟ್ಟೆ ತುಂಬಾನು ತಿನ್ಬೋದು ಅದರಿಂದ.
ಗೈಸ್, ನಾವು ಟ್ರಿಪ್ ಹೋಗಿದ್ವಲ್ಲ, ಅವಾಗ ದೋಸೆ ತಿನ್ನಕ್ಕೆ ಅಂತ ನಾಶಕನ ನಿಲ್ಸಿದ್ರು. ದೋ ದೋಸೆ ತಿನ್ನಕ್ಕೆ ಅಂತನಲ್ಲ, ಏನು ಬೇಕಾದ್ರೂ ತಿನ್ಬೋದು. ನಾವು ದೋಸೆ ತೊಗೊಂಡಿದ್ದು, ನಂಗೆ ಮಸಾಲೆ ದೋಸೆ. ಆ ವಿಡಿಯೋ ನೋಡಿರ್ತೀರ ಅನ್ಸುತ್ತೆ ನನ್ನ ಚಾನಲಲ್ಲಿ. ಅವಾಗ ಎಷ್ಟು ತಳುಗಿತ್ತು, ಪೇಪರ್ ಇದ್ದಂಗೆ ಐತೆ ಗೈಸ್ ನನಗೆ. ಯಪ್ಪಾ, ಇಷ್ಟು ಅನ್ಸ್ಬೋದು. ಅದರಲ್ಲಿ ನಾನು ನನ್ನ ಮಕ್ಕಳು ಮೂರು ಜನ ತಿಂದಿದ್ದೀವಿ ದೋಸೆನ. ಮೂರು ಜನ ಒಂದೇ ದೋಸೆ ತಳುಗೈತೆ, ಇಷ್ಟು ಚಿಕ್ಕದು. ನನಗೆ ಹೊಟ್ಟೆ ಸಾಲ್ತಾನೆ ಇಲ್ಲ. ಫಸ್ಟೇ ನಾನು ತಿನ್ನೋದ್ರಲ್ಲಿ ತುಂಬ ಇದು ಎಕ್ಸ್ಪರ್ಟು, ನನಗೆ ಸಾಲ್ತಾ ಇಲ್ಲ.
ಏನು ತಮ್ಮ?
ಆಮೇಲೆ ತಿನ್ನಲಿಲ್ಲ ಅನ್ಸುತ್ತಲ್ವಾ, ತರಿಸ್ಕೊಂಡ್ವಾ?
ಏನು ತಮ್ಮ?
ಬೇರೆ ಬೇರೆ ತರಿಸ್ಕೊಂಡೆ, ಇಡ್ಲಿ
ಏನು ತಮ್ಮ?
ಹ್ಞೂ, ರೈಸ್ ಏನು ತರಿಸ್ಕೊಂಡಿಲ್ಲ.
ತರಿಸ್ಕೊಂಡೆ, ರೈಸ್ ತರಿಸ್ಕೊಂಡೆ, ಒಟ್ಟಿನಲ್ಲಿ ಎಲ್ಲ ತರಿಸ್ಕೊಂಡಿದ್ರಲ್ಲಿ ಡಿವೈಡ್ ಮಾಡ್ಕೊಂಡೆ.
ನನಗೆ ನೆನಪೇ ಇಲ್ಲ ಗೈಸ್ ತರ್ಸ್ಕೊಂಡಿದ್ದು, ಬರೀ ದೋಸೆ ಒಂದೇ ನೆನಪಿರೋದು
ಹ್ಞೂ
ಏನು
ತರಿಸ್ಕೊಂಡಿರೋದು.
ಹ್ಞೂ
ತಾಳು?
ಯಪ್ಪ, ಆ ರೀತಿ ಆಗೋದ್ಕಿಂತ ಹೋಟ್ಲಲ್ಲಿ ಹೋಗಿ ತಿನ್ನೋದಕ್ಕಿಂತ ಮನೇಲಿ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ಅನ್ಸುತ್ತೆ ನನಗೆ.
ಏನು ಏನು ತಮ್ಮ?
ಏನಿಲ್ಲ, ಹೋಟ್ಲಲ್ಲಿ ಹೊಟ್ಟೆ ತುಂಬಿಲ್ಲ ಅಷ್ಟೇ.
ಊಟ ಎಲ್ಲ ವಾಂಗಿಬಾತು ತಿಂಡಿ ನಾಷ್ಟ.
ಒಂದೊಂದು ಪ್ಲೇಟ್ ಏನು ತಂದ್ರೂ ಸಾಲಲ್ಲ.
ಬಾತು ನಾನೇ ಹೇಳಿದ್ದು.
ಹ್ಮ್ ಆರು ಒಂದೊಂದು ಟೈಮ್ ಹೊಟ್ಟೆ ತುಂಬಿಡುತ್ತೆ, ಒಂಚೂರು ತಿಂದು ಹೊಟ್ಟೆ ತುಂಬುತ್ತೆ.
ಅಲ್ಲೆಲ್ಲ ಸೋಡಾ ಹಾಕಿರ್ತಾರೆ, ಸೋಡಾ ಹಾಕಿರತ್ತೋ ಬೇಗ ಹೊಟ್ಟೆ ತುಂಬುತ್ತೆ.
ದೋಸೆ ಅಷ್ಟು ತೊಳಗಿತ್ತು. ಆ ಅಲ್ಲ, ಒಂದ್ ಸ್ವಲ್ಪ ಮಂದನಾರ ಇರುತ್ತೆ ದೋಸೆ ಒಂದೊಂದ್ ಕಡೆ. ಇದ್ರಲ್ಲಿ ಫುಲ್ಲು ತಳು, ಪೇಪರ್ ಇದ್ದಂಗೆ ಇತ್ತು ಅದು ದೋಸೆ, ಅಷ್ಟು ತಳುಗಿತ್ತು.
ಹಾಂ,
ಬಾತು ಏನ್ ಮಾಡ್ತಿದ್ದೆ? ಹೋಗಲೆ.
ಪ್ರೈಸ್ನು ಎಪ್ಪತ್ತು ಎಂಬತ್ತೇನೋ ಇತ್ತು ಒಂದು ದೋಸೆ.
ಹೋಗಲಿ.
ಫಸ್ಟ್ ಟೈಮ್ ನಮ್ಗೆ ಆ ಥರ ಆಗಿದ್ದು ಎಕ್ಸ್ಪೀರಿಯನ್ಸ್. ಆದರೆ ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು ಅದು.
ಅದು ಟೇಸ್ಟಿಗೆ ತಕ್ಕನಾಗಿ ದುಡ್ಡು.
ಬೆಲ್ಲ
ಜೊತೆಗೆ ನಾವು ಇದ್ರೇನೆ ಅವ್ರಿಗೆ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಗೈಸ್.
ತಿಂತೀನಿ ಕಲಮ ಬೆಲ್ಲ.
ಆ ಕುಕ್ಕರ್ನೇ ಎತ್ತಿ ತೋಡ್ತಾ ಇದ್ದಾರೆ. ನಿಜ ನಂಗೆ ಕಪ್ಪು ಬರ್ತಾ ಇದೆ ನಮಗೊಂದು ಸ್ವಲ್ಪ.
ನೀನು ಇರೋದೇ ಕಪ್ಪು. ಸೊ ಇದಕ್ಕೆ ಸ್ವಲ್ಪ ಬೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಬೆಲ್ಲ ಹಾಕ್ಲಾ?
ಹ್ಮ್
ಬೆಲ್ಲನೂ ಹಾಕ್ತಾ ಇದೀವಿ.
ಬಾಬಾ
ಬಿಡು, ಅವ್ನು ಅವನಿಲ್ಲ ನಮ್ ದಿವಂಗ್ ಇರೋಕೆ ಆಗಲ್ಲ ಅನ್ಸುತ್ತೆ ಗೈಸ್.
ಅವ್ನು ಬೇಕೇ ಬೇಕು.
ಹ್ಮ್ ಅವನು ವಾಶ್ರೂಮ್ಗೆ ಹೋಗೋದು ಬೇಡವಾ? ನಿನ್ ಯಾಕೆ ಅವನು ಹಿಂಸೆ ಕೊಡ್ತೀಯಾ?
ಅಯ್ಯೋ.
ನೀನ್ ಹೋದಾಗ ಹಿಂಸೆ ಕೊಡ್ತಾನ ಅವನು.
ಊ ಅಯ್ಯೋ.
ಇವಾಗ
ಅವನು ಏನು ಮಾಡ್ತಾನೆ ಗೊತ್ತಾ ಗೈಸ್, ಖುಷಿ ಹೋಗ್ಬಿಟ್ಟು ಆಟ ಆಡ್ತಾನೆ ನೀರಲ್ಲಿ ಅಂದ್ಬಿಟ್ಟು ನಮ್ಮ ದಿವ ಅವ್ನು ನೀರಲ್ಲಿ ಆಟ ಆಡ್ತಿರ್ತಾನೆ, ಹೋಗಿ ಕರ್ಕೊಂಬರ್ಬೇಕು ಅನ್ನೋದು ಇರುತ್ತೆ.
ಹ್ಮ್
ಅವನದು ಎಲ್ಲ ಆದಮೇಲೆ ನೀರಲ್ಲಿ ಆಟ ಆಡೋದು ಜಾಸ್ತಿ ಖುಷಿ.
ಇವನು ಪಾಪುನಲ್ಲಿ ಹಂಗೆ ಮಾಡೋನು ಗೈಸ್.
ಹಾಕ್
ಆಗಲ್ಲ ನಾನು.
ಗೈಸ್, ಇವಾಗ ಇದಕ್ಕೆ ನೀವು ಏನ್ ಅಂತೀರಾ?
ಬ ಬದನೆಕಾಯಿ ಬದನೆಕಾಯಿ ಬದನೆಕಾಯಿ
ಮುಳುಗಾಯಿ ಅಂತೀರೋ, ಬದ್ನೆಕಾಯಿ ಅಂತೀರೋ? ಒಬ್ರೊಬ್ರು ಒಂದೊಂದ್ ಥರ ಹೇಳ್ತಾರೆ. ನಾವು ಬದ್ನೆಕಾಯಿ ಅಂದಾನೆ ಅಭ್ಯಾಸ. ಪಿರಿಯಾಪಟ್ಟಣದಲ್ಲಿ ಆಲ್ಮೋ ಪಿರಿಯಾಪಟ್ಟಣದಲ್ಲಿ ಅಂತಾರೋ ಏನೋ ಗೊತ್ತಿಲ್ಲ. ನಾನಂತೂ ನಂಗೆ ಗೊತ್ತಿರೋದು ಬದ್ನೆಕಾಯಿ.
ಮುಳುಗಾಯಿ ಅಂತ ಯಾರಂತಾರೆ?
ನಾನು ಯಾರೋ ನೋಡಿದ್ದೀನಿ ಮುಳುಗಾಯಿ ಅನ್ನೋದನ್ನು.
ಹಾಂ, ಇದನ್ನು ಮುಳುಗಾಯಿ, ಇನ್ನೊಂದು ಹಿಂಗೆ ಬರುತ್ತಲ್ಲ ರೌಂಡು, ಅದು ಬದನೆಕಾಯಿ.
ಹೌದಾ? ನನ್ಗೆ ಇದನ್ನು ಬದ್ನೆಕಾಯಿ ಸೇಮ್, ಎರಡು ಒಂದೇನೆ. ಅರೆ ಅದು ಬೇರೆ ಜಾತಿ, ಇದು ಬೇರೆ ಜಾತಿ. ಅದಕ್ಕೇನೆ ಅದಕ್ಕೆ ಬೇರೆ ಹೆಸರು, ಇದಕ್ಕೆ ಬೇರೆ ಹೆಸರು.
ಒಂದು ಹುಡುಗ ಒಂದು ಹುಡುಗಿ ಆ ಥರ.
ಹೌದಾ?
ಹಾಂ, ಜೊತೆಗೆ ಅರ್ಶಿಣ, ಅದೇನದು ಹುಣ್ಸೆ ಹಣ್ಣು, ಹುಣ್ಸೆ ಹಣ್ಣು ಅರ್ಶಿಣ ಮಾಡಕ್ಕೆ ಅರ್ಶಿಣ ಹಾಕಿದ್ದೀರಾ?
ಹೇಳಕ್ ಬರ್ತದೆ. ಹಾಕ್ಬೇಕು
ನಮ್ಮ ದಿವ ಸೌಂಡ್ ಮಾಡ್ತಾ ಇದ್ದಾನೆ ಗೈಸ್.
ದಿವಾ.
ಒಂದೇ ಒಂಚೂರು ವಿಚಾರಿಸ್ಕೊಂಬತ್ತೀನಿ.
ಬಿತ್ತು ಬಿತ್ತು ಅದೇ ಬಿತ್ತು.
ಅಪ್ಪ.
ಅಪ್ಪು ಬೇಡ.
ಹೊಡೆದಿಲ್ಲ ಗೈಸ್, ಸುಮ್ಮನೆ ಎದುರಿಸಿದೆ ಅಷ್ಟೇ. ನಿಮ್ಗೆ ಹೊಡೆಯೋರಂಗೆ ಹೋಗಿ
ನಿಜ ಗೈಸ್, ಅಪ್ಪು
ಅಪ್ಪ ಇಷ್ಟ ಇಲ್ಲ.
ಇನ್ನೇ ನೋಡಿ ಗೈಸ್, ಅಪ್ಪ ಇಷ್ಟ ಇಲ್ಲ ನಂಗೆ, ಅಮ್ಮ ಮಾತ್ರ ಇಷ್ಟ.
ಇಷ್ಟ ಇಲ್ಲ.
ಅವ್ರಮ್ಮ ಸುಮ್ಮನೆ ರೇಗ್ ಸುರಿಸಕೊಳ್ಳೋದು, ಅವನು ಅಳ್ತಾನೆ ಇರ್ಲಿಲ್ಲ ಗೈಸ್ ಅವನು.
ಅಮ್ಮ ಅಮ್ಮ ಇಷ್ಟ.
ಲವ್ you ಮಗನೆ.
ಓವರ್ ಇವ್ರದು.
ದಿವ ಏನೇ ತಪ್ಪು ಮಾಡ್ಲಿ, ನಮ್ಮನೆಯವ್ರು ಒಂದೇ ಒಂದು ಶಿಕ್ಷೆ ಕೊಡೋದು ಅಂತ ಅಂದ್ರೆ ಎ ಬಿ ಸಿ ಡಿ ಬರಿ, ಎ ಬಿ ಸಿ ಡಿ ಬರಿ, ಎ ಬಿ ಸಿ ಡಿ ಬರಿ.
ಬರೀಕ್ ಬರುತ್ತೆ.
ಬರೆಯಕ್ ಬಂದ್ರು ಬರೀಲೇಬೇಕು. ಬೇರೆದ್ ಕಲಿಯೋ ಗಂಟ ಅದನ್ನ ಬರಿಬೇಕು. ಆಯಿ ಬರಿ ಹಂಗಾರೆ, ಆಯಿನೂ ಬರೀತಾನೆ, ಏನ್ ಕೊಟ್ರು ಬರೀತಾನೆ ಸುಮ್ಮನೆ ಅವನು.
ಒಂದೋದ್ರಿ ಬರೀ
ಹೊಂಟದ್ರೇನು ಬರೀತಾನೆ.
ಅಪ್ಪ ಇಲ್ಲಿ ಪೂರ್ತಿ ಬರೀ
ಹುಣ್ಸೆಹಣ್ಣು ಹಾಕ್ತಾ ಇದೀವಿ ಗೈಸ್ ಇವಾಗ. ನೋಡಿ ಇವಾಗ ತೋರಿಸ್ತೀನಿ ಅಪ್ಪ ಮಗಂದ. ಕಿತ್ತಾಡ್ತಾರೆ ಕಿತ್ತಾಡ್ತಾರೆ ಅಪ್ಪ ಮಗ, ಅಣ್ಣ ತಮ್ಮ ಕಿತ್ತಾಡ್ತಾರಲ್ಲ ಹಂಗೆ ಕಿತ್ತಾಡ್ತಾರೆ ಗೈಸ್. ನಾನು ಬಿಡಿಸ್ಬೇಕು ಅವ್ರಿಬ್ರು ಜಗಳನ. ನೋಡಿ ಗೈಸ್, ನಾನು ಕಿತ್ತಾಡ್ತಾರೆ ಅಂತ ನಾನು ಹೇಳಿದ್ರೆ ನಮ್ ದಿವ ಏನ್ ಅನ್ಬೇಕು, ನಾವು ಹಂಗೇನೆ ನಾವು ಕಿತ್ತಾಡ್ತೀವಿ ಅಂತ ಹೇಳ್ತಿದ್ದಾನೆ.
ಅಲ್ವಾ ಮಗನೇ?
ಹಾ ಕಿತ್ತಾಡ್ತೀರ ಏನು ಅಣ್ಣ ತಮ್ಮನ? ಗೈಸ್ ನಿನ್ನೆ ಕೊಟ್ಟವನು ಕೊಟ್ಟವನು ಅವ್ರ ಅಪ್ಪಂಗೆ ನಾಯಿ ಕೊಟ್ಟ ಕೋಲಲ್ಲಿ ಚೆನ್ನಾಗಿ ಬಾಡ್ಸೋನೆ ಗೈಸ್. ಬರಿಬೇಕಾದ್ರೆ ಇವ್ರು ಹೊಡಿಯೋದು ಅವನಿಗೆ, ಆ ಅಮ್ಮಂಗೆ ಹಿಂಸೆ ಕೊಟ್ಟಾಗ ಇವನು ಅವ್ರ ಅಪ್ಪಂಗೆ ಹೊಡಿಯೋದು.
ಏನು ಹಿಂಸೆ ಕೊಟ್ಟೆ ನಾನು ಹಿಂಗೆ? ಪಾಪ ನಾವು ಕರ್ಕೊಂಡ್ಬಿಟ್ಟು ಬಾ, ಹೋಗಿ
ಆ ತಡೀರಿ ಇದು ಮಾಡೋ ಗಂಟ.
ಹೋಗಿ ನೋಡ್ಕೊತಾ ತಿನ್ನೋದು
ಇಲ್ಲ ನಾನು ಮಾಡಿಬಿಟ್ಟೆ ಹೋಗೋದು.
ಹೇಳ್ಕೊಂಬರಿ ಮಗನೇ.
ಇವಾಗ ಏನು ಹಾಕೋದು ನಿಮ್ಮ ಜೊತೆ ಮಾತಾಡ್ತಾ? Vangibath powder M T R.
G
ಇವಳು ನಂಬ್ಕೊಂಡು ಯಾರು ಮಾಡಕೋಬೇಡಿ ಗಾಯ್ಸ್, ಇವಳಿಗೇನೆ ನೆನಪಿರಲ್ಲ ಅವನು. ಇವಾಗ ಏನ್ ಹಾಕೋಕೋ ಅಂತ.
ಆಯ್ತು ಬಿಡಪ್ಪ, ನಮ್ ನಂಬ್ಕೊಂಡು ಏನು ಮಾಡಬೇಡಿ ಗೈಸ್. ನಾನು ಹೇಳಿಲ್ಲ,
ಈ ವಾಂಗಿ ಬಾತ್ನ ಇವಳು ತಿಂತಾಳ ಕೇಳಿ ಗೈಸ್.
ನಾನು ತಿನ್ನಲ್ಲ ಗೈಸ್.
ಯಾಕೆ?
ನನಗೆ ಈ ಬದನೆಕಾಯಿ ಮುಳುಗಾಯಿ ಅನ್ನೋದು ಆಗಲ್ಲ ಗೈಸ್,
ಸರಿ ಓಕೆ, ಅನ್ನ ತಿನ್ನು, ಅದನ್ನ ತೆಗ್ದಾಕಿ.
ಅಲರ್ಜಿ ಆಗುತ್ತೆ. ಅದರಲ್ಲಿ ಏನು ಬೆರಕೆ ಆಗಿರಲ್ವಾ,
ಇವಳು ತಿನ್ನಲ್ಲ, ನಮಗೋಸ್ಕರ ಮಾಡ್ಕೊಡ್ತಾರೆ. ಇದನ್ನ ಗೊಜ್ಜು ಥರನೂ ಮಾಡ್ಕೊಂಡು ತಿಂತಾರೆ, ಆದ್ರೆ ನಮ್ಮ ನವಿ ಗೊಜ್ಜು ಥರ ಮಾಡ್ತಾ ಇಲ್ಲ.
ಗೊಜ್ಜು ಥರ ಮಾಡ್ತಿದ್ದೆ ಗೈಸ್.
ಪಲಾವ್ ಚೆನ್ನಾಗಿ ಮಾಡಲ್ಲ ಗೈಸ್ ಅದನ್ನ.
ಫಸ್ಟ್ ಇವರು ತಿನ್ನಲ್ಲ,
ಆಮೇಲೆ ಕಡಲೆ ಬೀಜ ಹಾಕಿ ಚೆನ್ನಾಗಿರುತ್ತೆ.
ಕಡಲೆ ಬೀಜ ಗಿಜೆ ಬೀಜ ಆಗಲ್ಲ,
ಏನ ಕಡಲೆ ಬೀಜ?
ಗಿಡ್ಲೆ ಬೀಜ ಆಗಲ್ಲ. ಒಂದು ಸ್ವಲ್ಪ ಅರ್ಶಿನ.
ಖುಷಿ ಖುಷಿ ತೆಗೆಯವ
ನಮ್ಮ ಅಜ್ಜಿ ಚೆನ್ನಾಗಿ ಮಾಡ್ತಾರೆ ಗೈಸ್. ಮುದ್ದು ನಮ್ಮ ಅಜ್ಜಿ ಮಾಡೈತಲ್ಲ ತಿಂದಿದ್ದಾ?
ಇಲ್ಲ.
ಕಲ್ಸಿರೋದು ತಿಂದಿದ್ಯಾ ಮುದ್ದು? ಗೊಜ್ಜು ಕೊಟ್ಟು ಕಳ್ಸಿರ್ಲಿಲ್ವ ನಿಂಗೆ?
ಹಾ
ತಿಂದಿದ್ರು ಗೈಸ್, ಇಲ್ಲ ಅಂತ ಸುಳ್ಳು ಹೇಳ್ತಾರೆ ಇವರು. ಒಬ್ಬರೇ ಇದ್ರಲ್ಲ ಇಲ್ಲಿ, ಅವಾಗ ನಮ್ಮ ಅಜ್ಜಿ ಕೊಟ್ಟು ಕಳ್ಸಿದ್ರು ಮಾಡಿ.
ದೆವ್ವ ಆಯ್ತು, ದೆವ್ವ ದೆವ್ವ ಆಯ್ತು, ದೆವ್ವ.
ನಮ್ಮನು ಮತ್ತೆ ನಮ್ಮ ಅಜ್ಜಿನೂ ಚೆನ್ನಾಗಿತ್ತು.
ಖುಷಿ
ನಮ್ಮ ಅಜ್ಜಿ ಮಾಡೋದು ನಂಗೆ ತುಂಬ ಇಷ್ಟ, ಎಲ್ಲ ಅಡುಗೆ ಇಷ್ಟ ಗೈಸ್ ನಮ್ಮ ಅಜ್ಜಿ ಮಾಡೋದು.
ಖುಷಿ ದೆವ್ವ ಆಯ್ತು, ದೆವ್ವ.
ಸಂದಿಲಿ ದೆವ್ವ ಬಲನ್ನೇ ಕಕ್ಕತ್ತಿದ್ದೀವಿ.
ನಮ್ಮ ಅಜ್ಜಿ ಮಾಡೋದು ಇನ್ನೊಂದು ಇಷ್ಟ ಅಂದರೆ, ನಾನು ಪ್ರೆಗ್ನೆಂಟಲ್ಲಿ ತುಂಬ ಬಯಸ್ಕೊಂಡಿದ್ದೆ ಅದನ್ನು.
ನೋಡು, ಕಣ್ಣಿನ ದೆವ್ವ ನೋಡ್ತಂತೆ.
ಅದು ನಮ್ಮ ಅಜ್ಜಿ ಮಾಡಿಕೊಡ್ಲೇ ಇಲ್ಲ.
ಬಂತು ಕಪ್ಪೆ, ಬಂತು ಕಪ್ಪೆ ಬಂತು, ಖುಷಿ ಕಪ್ಪೆ ಬಂತು, ಬಂತು ಬಂತು ಕಪ್ಪೆ.
ಮೊಟ್ಟೆ ರೈಸ್ ಮಾಡ್ತಾರೆ, ಅಂದರೆ ಪಲಾವ್ ಥರ, ಮೊಟ್ಟೆ ಪಲಾವ್ ಥರ ಮಾಡ್ತಾರೆ, ಸಖತ್ ಬಿರಿಯಾನಿ ಥರ ಮಾಡ್ತಾರೆ, ಸಖತ್ತಾಗಿರುತ್ತೆ ಅದು.
ದೊಡ್ಡದು ಕಪ್ಪೆ ಬಂತು, ದೊಡ್ಡದು ಕಪ್ಪೆ ಬಂತು, ದೊಡ್ಡದು ಕಪ್ಪೆ ಬಂತು.
ಎತ್ತು ಮಡಿಕೋತಾರೆ, ಗೊಜ್ಜು ಎತ್ತು ಮಡಿಕೋತಾರೆ, ಮೊಟ್ಟೆನೂ ಎತ್ತು ಮಡಿಕೋತಾರೆ.
ಏನಕ್ಕೆ?
ನೆಕ್ಸ್ಟ ಮೊಟ್ಟೆ ಬಿರಿಯಾನಿ ಮಾಡೋದು ನಮ್ಮ ಅಜ್ಜಿ ಸಖತ್ತಾಗಿ ಮಾಡ್ತಾರೆ.
ಹಾಂ, ಇಷ್ಟೆಲ್ಲ ನೋಡ್ಕೊಂಡು ಚೆನ್ನಾಗಿ ತಿನ್ಕೊಂಬಂದ್ರು ಕಲ್ತ್ಕೊಂಬಂದಿಲ್ಲ ಗೈಸ್. ಒಂದು ಗಂಡು ಮಾಡ್ಕೊಡೋಣ.
ಇಲ್ಲಿ ನಿಜ ಹೇಳ್ಬೇಕು ಅಂದರೆ ನನಗೊಂದು ಕಾಫಿ ಟೀ ಟೀ ಒಂದು ಮಾಡುವೆ, ಕಾಫಿನೂ ಮಾಡೋ ಮಾಡ್ತಿರ್ಲಿಲ್ಲ.
ಹಾಂ,
ಅದೇನು ಈಸಿ ಯಾರು ಗೊತ್ತಿರಲಿಲ್ಲ ನನಗೆ.
ಬಟ್ ಇವಾಗಲಾದ್ರೂ ಕಲಿಬೋತಾನೆ.
ಇವಾಗ ನಾನು ಅಲ್ಲಿಲ್ವಲ್ಲ,
ಇವಾಗ ಹೋದಾಗ ಮಾಡ್ಸ್ಕೊಂಡು ತಿನ್ಕೊಂಬಂದ್ಲಲ್ಲ, ಅವಾಗ ಹೇಳಿಸ್ಕೊಂಡ್ ಬರ್ಬೋದಿತ್ತಲ್ಲ.
ಅದಕ್ಕೆ ತಾನೇ ಮಾಡ್ಕೊಡ್ತಿರೋದು. ನಾನು ಮಾಡ್ಕೊಟ್ಟಿಲ್ವಾ?
ಇದೆಲ್ಲ ಹಾಯ್
ಮೊಟ್ಟೆ ಬಿರಿಯಾನಿ ಮಾಡ್ಕೊಟ್ಟಿದ್ದೀನಿ ಮುದ್ದು.
ನಿಮ್ಮ ಅಜ್ಜಿ ಮಾಡೋ ಥರ ಇಲ್ವಲ್ಲ.
ಅದು ಬರಲ್ಲ ಗೈಸ್, ಅಜ್ಜಿ ಮಾಡೋದು ಅಜ್ಜಿ ಮಾಡೋದೇ ಇರುತ್ತೆ.
ಕಲ್ತ್ಕೋಬೇಕು, ಅದನ್ನೇ ಹೇಳ್ತಾ ಇರೋದು. ಯಾವುದು ಬರಲ್ಲ, ಯಾವ ಯಾವ್ದು ಬರುತ್ತೆ ಗೈಸ್ ಇವತ್ತಿನ ಕಾಲದಲ್ಲಿ? ಎಲ್ಲದನ್ನು ಕಲಿಬೇಕು, ಪ್ರತಿಯೊಂದನ್ನು ಕಲಿಬೇಕು. ಅದು ನಮಗೆ ನವಿಗೆ ಕಲಿಯೋದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ, ನೋಡೋದ್ರ ಮೇಲೆ ಇಂಟ್ರೆಸ್ಟ್. ಮಾಡ್ತಾವ್ರಾ ನೋಡ್ತೀನಿ ಇರು.
ತಿಂತೀನಿ ಬಿಡು, ತಿನ್ನೋದ್ರ ಮೇಲೆ.
ಹಾಂ ಅಷ್ಟೇ ಮಾಡು.
ಗೈಸ್ ಇವಾಗ ನಾನು ಒಂದು ಕಪ್ ಮಾಡ್ತಿರೋದು, ಅದಕ್ಕೆ ಎರಡು ಲೋಟ ನೀರು ಹಾಕ್ತೀನಿ ಗೈಸ್.
ಏನು ಮಾಡ್ತಿದ್ದಾನೆ ಅಪ್ಪದ್ದು?
ಆಯ್ತು,
ಗೈಸ್ ಇವಾಗ ಎರಡು ಲೋಟ ನೀರು ಹಾಕಿದ್ದೀನಿ. ಇವಾಗ ಒಂದು ಕಪ್ಪು ಒಂದು ಇಡೀ ಹಾಕ್ತೀನಿ. ಎರಡು ಲೋಟ ನೀರು ಹಾಕಿದ್ರೆ ಒಂದು ಕಪ್ಪು ಒಂದು ಇಡಿಗೆ ಆಗುತ್ತೆ. ಹಾಕೊಂಡು ಮಾಡಿಬಿಟ್ರೆ ಆಮೇಲೆ ನಾನು ದೋಸೆ ನನಗೇನು ಮಾಡ್ಕೋತೀನಿ ಅಂದರೆ ದೋಸೆ ನನಗೆ ತುಂಬ ಇಷ್ಟ
ಮಾಡು ಒಂದೇ ನಿಮಿಷ. ದೋಸೆ ನೆನ್ನೆ
ದೋಸೆ ಮಗ.
ದೋಸೆ.
ನೆನ್ನೆದು ದೋಸೆ ಇದೆ ಗೈಸ್, ಅದನ್ನೇ ತಿಂತಾಳ ಹಾಕೊಂಡು ಇವಾಗ ಅಷ್ಟೇ.
ನಾನು ಇವಾಗ ದೋಸೆನೇ ಮಾಡಬೇಕು ಅಂತ ಇದ್ದಿದ್ದು ಇವ್ರಿಗೂ ಚಟ್ನಿ ಮತ್ತು ದೋಸೆ ತುಪ್ಪ ಅಂತ.
ಹೌದಾ?
ಇವರು ಬೇಡ ಬೇಡ ನಂಗೆ ವಾಂಗಿಬಾತೇ ಬೇಕು ಅಂದರು, ಅದಕ್ಕೆ ವಾಂಗಿಬಾತ್ ಮಾಡ್ಕೊಡ್ತೀನಿ.
ಇವಾಗ ದೋಸೆ ಮೇಲೆ ಆಸೆ ಆಗ್ತೈತಿ.
ಪಾಪ
ಕೇಳಿಸ್ಕೊಂಡಾರಿ ಪಾಪ ಅಪ್ಪ ಉರ್ಸ್ತಾರದು ರೀ ನಿಮ್ಗೆ.
ಏನಂತ? ನನ್ನ ಮಗ ಇದ್ದಾನಲ್ಲ ಗೈಸ್, ನಮ್ಮನ್ನು ಉರ್ಸಕ್ಕೆ ಅಂತಲೇ ಹುಟ್ಟಿರೋದು ಇದು.
ಪಾಪ ಅಪ್ಪ. ಗೈಸ್ ಅವ್ನು ನಿಜ ಹೇಳಕಂದ್ರೆ ದೊಡ್ಡೋರು ಮಾತಾಡ್ತಾರಲ್ಲ ಹಂಗ್ ಮಾತಾಡ್ತಾನೆ ಗೈಸ್ ಅವ್ರ ಅಪ್ಪನ ಜೊತೆ ಅವನು.
ಎಲ್ಲ ಕಲ್ತ್ಕೊಂಡಿರ್ತಿದ್ದು ನೋಡಿ.
ನನ್ನ ನೋಡ ದೊಡ್ಡ ತರ ನಾನೇ ಮಾತಾಡಲ್ಲ, ಒಂದೊಂದು ಟೈಮ್ ನಂಗೆ ಅನ್ಸುತ್ತೆ.
ಹಾಂ ಮಾತಾಡ್ತಾರೆ.
ಅಂಥದ್ರಲ್ಲಿ
ಯಾರು ನೋಡಿ ಕಲ್ತು ಮೊನ್ನೆ ಮಾತಾಡೋದ?
ನೀನು ಮಾತಾಡ್ತಾ ಕೇಳ್ಕೊಂಡಿದ್ದೀನಿ ಕಿವಿಗೆ.
ಹಾಂ,
ಕಿವಿ ಕೇಳಿಸ್ಕೊಂಡು
ಕಿವಿ ಕೋಟಿಂಗ್ ಕೇಳಿಸ್ಕೊಂಡು ನಾನು ನಾನು ಮಾತಾಡೋದು ನೋಡಿ ಗೈಸ್. ಫೈನಲ್ ಟಚ್ ಕೊಡ್ತಾ ಇದ್ದಾರೆ ಇವಾಗ. ಅಕ್ಕಿ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿದ್ರೆ ಮುಗೀತು. ಉಪ್ಪು ಹಾಕಿದ್ದೀನ ಇಲ್ವಾ ಅಂತ ಚೆಕ್ ಮಾಡ್ತಿರೋದು. ಆ ಪೌಡ್ರಲ್ಲೇ ಉಪ್ಪು ಹಾಕಿರ್ತಾರೆ ಕಣೆ.
ಇಲ್ಲ, ಉಪ್ಪೇ ಇಲ್ಲ ಅದ್ರಲ್ಲಿ ಒಂಚೂರು.
ಅಮ್ಮ, ಜಾಮೂನು ಬೇಟಿಕ್ಕು ಬೇಟಿಕ್ಕು ತಗೊಂಡ್ ಬಾ ಜಾಮೂನು.
ಹೌದಾ? ಹ್ಞೂ, ಜಾಮೂನು ಬೇಯಿಸಿಕಕ್ಕೆ ಬೇಕಂತೆ.
ಏನ
ಜಾಮೂನ್ ಬೇಯ್ಸಕ್ಕೆ ಬೇಕಂತೆ, ಜಾಮೂನ್ ತಗೊಂಬ ಪ್ಯಾಕೆಟ್.
ಓ ಜಾಮೂನ್ ಪ್ಯಾಕ್ ತರ್ಬೇಕಾ? ಅಮ್ಮ ಮಾಡ್ಕೊಡ್ತಾಳ?
ಹ್ಞೂ,
ಅಮ್ಮನ ಪರ್ಮಿಷನ್ ಕೇಳಿಲ್ಲ, ಅಮ್ಮ ಮಾಡ್ಕೊಡ್ತಾಳ ಇಲ್ವಾ ಅನ್ನೋದು.
ಖಾರದ ಪುಡಿ ಹಾಕ್ತಾ? ಖಾರದ ಪುಡಿ ಹಾಕ್ ಮತ್ತೆ
ಬೇಡ,
ಹಾಕಮ್ಮ, ಸಿಹಿ ಸಿಹಿ ಹೊಡಿತತ್ತ ಆಮೇಲೆ. ಆ ಮಸಾಲೆಯಲ್ಲಿ ಎಲ್ಲ ಇರುತ್ತೆ ಅನಿಸುತ್ತೆ, ಆದ್ರೂ
ಹಂಗೇನು ಮಕ್ಕಳು ತಿಂತಾರಲ್ಲ ಅದಕ್ಕೆ ಬೇಡ ಅನ್ಸುತ್ತೆ ಅದು.
ಅಪ್ಪ ತಿನ್ಬೇಡು ಅದೇ.
ನಂಗೆ ಕೊಡಲ್ಲ ಗೈಸ್, ಇವ್ನು ಹೇಳಿಲ್ಲ ಅಂದ್ರೆ ಪಕ್ಕ ನಾನು ಆಗ್ತಿರ್ಲಿಲ್ಲ ಇವಾಗ.
ಅಪ್ಪ ತಿನ್ಬೇಡು ಅದೇ. ಅಪ್ಪ ತಿನ್ಬೇಡು ಅದೇ. ಅಪ್ಪ ತಿನ್ ತಿಂದೆ ಅದಾಗ್ತೀನಿ ಜಾಮೂನು.
ಇಲ್ಲಿ ಕೊಟ್ಟವ್ರೆ ಗೈಸ್ ಹೆಂಗೆ ಹೆಂಗೆ ಮಾಡೋದು.
ಜಾಮೂನ ತಿಂದೆ ಅದಾಗ್ತೀನಿ ಅಪ್ಪನ. ಅಮ್ಮ ತಿನ್ಬೇಕು.
ನಾ ತಿನ್ನಲ್ಲಪ್ಪ.
ಇದಕ್ಕೆ ಚಟ್ನಿ ಮಾಡ್ಬೇಕು, ಸಖತ್ತಾಗಿರುತ್ತೆ.
ರೀ ರೀ ನಂಗೆ ಕಾಯಿ ಚಟ್ನಿ ಮಾಡ್ಕೊಡ್ರಿ.
ಹ್ಞೂ
ನಿಜ.
ಇಲ್ಲ ಸುಮ್ಮನೆ ಹೇಳ್ದೆ ಹ್ಞೂ ಅಂತ.
ದೊಡ್ಡನ ಹಾಕ್ತೀನಿ, ನಾನು ಮಗು ಕೊಡ್ತೀನಿ.
ಹಸಿರು ಮೆಣಸಿಗೆ ಹಾಕಿದ್ದೀರಾ?
Thank you ಮಂಗ್ನೆ, ಲವ್ you.
ಓಹ್, ಈ ಬಿಲ್ಡಪ್ಗೆ ಏನು ಕಡಿಮೆ ಇಲ್ಲ. ನಾನು ದೋಸೆ ಮಾಡ್ಕೊಡ್ತೀನಿ, ಅದು ಚಟ್ನಿ ನೀವು ಮಾಡೋದು.
ಬೇಡ, ಇವಾಗ ಮಾಡ್ಕೊಡಲ್ಲ ಅಂದ್ರೆ ಬೇಡ ನಮ್ಗೆ.
ಹ್ಞೂ ಆಯ್ತು ಗೈಸ್, ಇವಳು ಮಾಡ್ರಿ.
ನಾವು ಮಾಡ್ಕೊಂಡು ನಾವು ತಿಂತೀವಿ,
ಓಕೆ, ನಮಗೇನು ಬೇಜಾರೇನಾಗಲ್ಲ ಅಲ್ವಾ ಮಗನೇ?
ನಮಗೂ ಬೇಜಾರಾಗಲ್ಲ.
ಪರವಾಗಿಲ್ಲ, ನೀವು ಮಾಡಿರೋ ಚಟ್ನಿನೇ ನಾವು ಕಿತ್ಕೊಂಡು ತಿಂತೀವಿ.
ನಾನು ಮಾಡೋದೇ ಲೇಟ್.
ಹೌದಾ, ಪರವಾಗಿಲ್ಲ.
ನಾನು
ಇಲ್ಲಿ ತಿಂಡಿ ರೆಡಿ ಆಯಿತು ಗೈಸ್. ಇಲ್ಲಿ ಬಟ್ಟೆನ ಇವಾಗ ವಾಷಿಂಗ್ ಆಗ್ತಾಯಿದ್ರೆ ನಮ್ಮ ಖುಷಿ ಬೇಬಿನ ವಾಶ್ ಮಾಡ್ಕೊಂಡು ಕರ್ಕೊಂಬರ್ತಾ ಇದ್ದಾರೆ. ನಮ್ಮ ಮಗ ರಾಜ ದಿವಿತ್ ಅವರು ಬಟ್ಟೆನ ಒಗೆದು ಬೆಳಗ್ಗೆ ವಾಷಿಂಗ್ ಮಿಷಿನ್ ಆನ್ ಮಾಡಿದರು, ಅದನ್ನು ಈಗ ಬ ಬಕೆಟಿಗೆ ತುಂಬ್ತಾ ಇದ್ದಾನೆ. ಪಲ್ಸ್ ಪೋಲಿಯೋ ಲಸಿಕೆ ಹಾಕ್ಸಿದಾರೆ, ಅದಕ್ಕೆ ಬಂದು ಮನೆಗೆ ಈ ಥರ ಬರೆದ್ಬಿಟ್ಟು ಹೋಗಿದ್ದಾರೆ. ನಾವು ಹೋಗಿಲ್ಲ ಅಂದ್ರೂ ಇಲ್ಲೇ ಬಂದು ಹಾಕಿರೋರು ಅನ್ಸುತ್ತೆ ಮೋಸ್ಟ್ಲಿ ಲಸಿಕೆನ. ಪ್ರತಿ ವರ್ಷನೂ ನಾವು ಆಗ ಹಾಕ್ಸ್ಕೊಂಬಂದಿರ್ತೀವಿ, ಬಂದ್ಬಿಟ್ಟು ಬರೆದ್ಬಿಟ್ಟು ಹೋಗ್ತಾರೆ ಈ ಥರ.
ವೇಟು ಮಾಡ್ತಿದ್ದ ಇದನ್ನ ವೇಟು ಮಾಡಬೇಡಿ.
ಹಾಂ ಹ್ಞೂ ಆಯಿತು, ತುಂಬು.
ಡೋಲುಗೆ
ಬಿಸಿಲು ಮಾತ್ರ ಸಖತ್ತಾಗಿದೆ ಗೈಸ್, ಆದರೂ ಚಳಿ ಹೊಡಿತೈತೆ. ಟೈಮ್ ಹತ್ತು ಗಂಟೆ ಮೇಲಾಗಿದೆ ಅಲ್ವಾ, ಅದಕ್ಕಿಂತ. ವಾಷಿಂಗ್ ಮಿಷಿನ್ಗೆ ಪೌಡ್ರ್ ತರಿಸಿದ್ದು ಗೈಸ್ ಮೀಶೋಯಿಂದ. ಕ್ಲೀನ್ ಮಾಡಿಸ್ ಕ್ಲೀನ್ ಮಾಡೋಣ ಅಂತ ಕ್ಲೀನಿಂಗ್ ಹಾಕಿದ್ದೀನಿ. ಇಲ್ಲೆಲ್ಲ ತುಂಬ ಗಲೀಜಿತ್ತು, ಇಲ್ಲಿಗೊಂದು ಪ್ಯಾಕೆಟ್ ಹಾಕಿ ಇಲ್ಲಿಗೊಂದು ಪ್ಯಾಕೆಟ್ ಹಾಕಿದ್ದೀನಿ. ನೋಡೋಣ ಯಾವ ಥರ ಕ್ಲೀನ್ ಆಗುತ್ತೆ ಅಂತ. ಈಗ ಅವರೇ ತಂದು ಕೊಡ್ತೀವಿ ಅಂದರೆ ಇದಕ್ಕೆ ತುಂಬ ರೈಟ್ ಇದೆ ಗೈಸ್, ಟೂ ಫಾರ್ಟಿ ನೈನ್. ಮೀಶೋದಲ್ಲಿ ಆರು ಪ್ಯಾಕೆಟಿಗೆ ಟೂ ಫಾರ್ಟಿ ನೈನ್ ಏನೋ ಇದೆ. ನಮ್ದು ಇಲ್ಲೇ ಕೊಟ್ಬಿಟ್ಟಿದ್ದಾರೆ. ಇವೆರಡನ್ನೂ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಮೂರು ಸೆಕೆಂಡು ಟಬ್ ಕ್ಲೀನ್ ಆಗುತ್ತೆ. ನೋಡಿ ನೋಡಿ ಗೈಸ್, ಅವ್ರದ್ದು ಆಟ ನೋಡಿ ಗೈಸ್. ಅವರಮ್ಮ ಮ್ಯಾಟ್ ಒಣಗಾಕಿ ಅಂತ ಕೊಟ್ಟಿದ್ದಾರೆ. ಇಲ್ಲೊಂದು ಎಸ್ತಿದ್ದಾರೆ, ಇಲ್ಲೊಂದು ಎಸ್ತಿದ್ದಾರೆ. ನೋಡಿ ಗೈಸ್, ಫೈನಲಿ ವಾಂಗಿಬಾತ್
ಬಾಬುಗೆ ಹೋಗಿ ಬಾತು ಚೆನ್ನಾಗಿತ್ತೈತೆ ತುಂಬ.
ತುಂಬ ಚೆನ್ನಾಗಿರ್ದಾ?
ನಂಗಪ್ಪ
ಹಾಂ ಮಾಡು, ಉಫ್ ಮಾಡು. ಇವನು ಉಫ್ ಮಾಡು ಅಂದರೆ ಅನ್ನನೇ ಆರಾಮಾಗಿ ಉಫ್ ಮಾ ಉಫ್ ಮಾಡ್ತಾನೆ ಗೈಸ್. ಅದಕ್ಕೇನೆ ಅವನಿಗೆ ನಾನು ಉಫ್ ಮಾಡ್ಬಿಟ್ಟು ಕೊಡ್ತೀನಿ. ಪಾಪಕ್ಕೆ ಬೇಕೋ ನಿನಗೆ ಬೇಕೋ?
ನಂಗೆ
ನಾಟಕ ಅಂತ ಗೊತ್ತಿದ್ದು ಮಾ ಖುಷಿ. ನಮ್ಮ ಖುಷಿ ನೋಡಿ ಗೈಸ್. ನಿಂತ್ಕೊಂಬಗನೆ, ಅವನೇ ಪ್ಯಾಂಟ್ ಹಾಕೊಂಡಿರೋದು. ನಿಂತ್ಕೊಂಬಗನೆ ನಿಂತ್ಕೊಂಬಗನೆ, ಪ್ಯಾಂಟ್ ಉಲ್ಟಾ ಹಾಕೊಂಡಿದ್ದಾನೆ ಗೈಸ್.
ಕೈ ತಗೊಳ್ಬ. ಮಾಮನ್ ತರ ಇದ್ದಾನೆ,
ತಿರುಗು ಹಿಂದೆ ತಿರುಗು, ಹಿಂದೆ ತಿರುಗು, ಹಿಂದೆ ತಿರುಗು. ನೋಡಿ ಗೈಸ್ ಇಲ್ಲಿ
ಮಾಮನ್ ತರ ಇದ್ದಾನೆ ಅವನು.
ನೋಡಿ ಗೈಸ್, ಮಧ್ಯಾಹ್ನ ಆಗಿದೆ, ಮಟ್ಟ ಮಟ್ಟ ಮಧ್ಯಾಹ್ನ ಬಿಸಿಲು. ಬಟ್ಟೆ ಒಣಗಾಕನಂತ ಬಂದಿದ್ದಾರೆ.
ಕೈ ತೊಳ್ಕೊಂಬಂದ
ಸೊ ನಿನ್ನೆ ಹಾಕಿರೋ ಬಟ್ಟೆ ಎತ್ಕೋತಾ ಇದ್ದಾರೆ, ಅದಕ್ಕೆಲ್ಲ ಕೆಳಗಡೆ ಬಿಸಾಕ್ತಾ ಇದ್ದಾರೆ ಇವಾಗ ಕ್ಲಿಪ್. ಅವರಮ್ಮ ಒಂದೊಂದೇ ಕೊಡೋದು, ಒಂದು ತಣ್ಣಗೆ ಒಂದೊಂದೇ ಹಾಕೋದು ಒಳಕ್ಕೆ. ಸೊ ಇವಾಗ ಬಟ್ಟೆ ಒಣಗಾಕಬೇಕು, ನಾವು ಹೆಲ್ಪ್ ಮಾಡ್ಬೇಕಂತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹತ್ತು ಲೈನ್ ಐತೆ ಗೈಸ್ ಇಲ್ಲಿ. ಹತ್ತು ಲೈನಲ್ಲಿ ಎಲ್ಲ ಒಣಗಾಕ್ತಾರೆ. ಎಂಟು ಮನೆ ಇರೋದಲ್ವಾ, ಅದರಿಂದ. ನೋಡಿ ಗೈಸ್, ನಮ್ಮ ಖುಷಿನ ಪ್ಯಾಂಟ್ ಉಲ್ಟಾಂಗ್ಬಿಟ್ಟು ಅದು ಉದುರು ಹೋಯ್ತೈತಿ, ಎಳ್ಕೊಂಡು ಎಳ್ಕೊಂಡು ಬರ್ತಾವನು.
ಅದು ಅಣ್ಣಂದು ಪ್ಯಾಂಟು ಅವನ.
ನೋಡಿ ಗೈಸ್, ಇವಾಗ ರಾತ್ರಿ ಆಗಿದೆ, ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಊಟದ ಟೈಮ್ ನನಗಿದೆ, ಡ್ಯೂಟಿಗೆ ಹೋಗಿದ್ದೆ, ಹ್ಞೂ ತೋರಿಸ್ಬೇಕಂತೆ.
ನನ್ನ ನನ್ನ
ಎ ಬಿ ಸಿ ಡಿ ಹೇಳಿದ್ರು.
ಏನದು?
ದಿವಾ ಮಾತ್ರ ಏನೂನು ಕಲೀಲಿಲ್ಲ ರೀ.
ಹಾಂ,
ಖುಷಿ ಎ ಬಿ ಸಿ ಹೇಳ್ತಾನೆ.
ಕಲ್ತವನಾ?
ಹೇಳವ.
ಹ ಬಿ ಸಿ
ಹಾಂ ಹಾಂ
ಅಷ್ಟೇ ಮರೇನಾ? ಇನ್ನೊಂದು ಕಲ್ತು ಬಿಡು ಡಿ.
ಡಿ.
ಹಾಂ
ಮೂರ್ ಮೂರ್ ಪದನೇ ಹೇಳ್ಕೊಟ್ರೆ ಫುಲ್ ಬರುತ್ತೆ.
ಹ್ಞೂ ಹಂಗೆ.
ಹಂಗಂಗೆ ಒಂದೊಂದೇ ಸೇರಿಸಿ ಹೇಳ್ತಿದ್ರೆ ಬಂದ್ಬಿಡುತ್ತೆ.
ಹಾಂ, ಹೌದಾ?
ಗುಡ್ ಬಾಯ್ ಆಗೋನೆ. ದಿವಾ ಮಾತ್ರ ಏನೂ ಬರ್ದಿಲ್ಲ, ಏನೂ ಕಲ್ತಿಲ್ಲ.
ಯಾಕೆ ಮಗನೇ?
ಇಲ್ಲಿ ಮಧ್ಯಾಹ್ನ ನೀವು ಕೊಟ್ರಲ್ಲ ಬರೀ ಅಂತ, ಅದೇ ವಿಡಿಯೋ ಮಾಡ್ಬೇಕಾದ್ರೆ ಅವಾಗ ಬರ್ದಿಲ್ಲ.
ಹಾಂ ಹ್ಞೂ
ಮತ್ತೆ ನಾನು ಅಳಿಸ್ಬಿಟ್ಟು ಬರೀ ಅಂತ ಕೊಟ್ರೆ ಎಲ್ಲಿವರೆಗೆ ಬರ್ದವ್ ನೋಡು. ನಿಜ ಒಂಚೂರು ಹೇಳಿದ ಮಾತು ಕೇಳಿಲ್ಲ, ನಾನು ಏನೂ ಕೇಳ್ತಾ ಇಲ್ಲ ಹೇಳಿದ ಮಾತು.
ಓ ಯಾಕಪ್ಪ? ನಾಳೆ ಬೆಳಗ್ಗೆ ಮಲಗ್ಬಿಟ್ಟು ಎದ್ದೇಳ್ತೀನಿ ಗೈಸ್, ನೈಟ್ ಶಿಫ್ಟ್ ಮಾಡ್ಕೊಂಬಂದು ಅವಾಗ ಅವನಿಗೆ ವಿಚಾರಿಸ್ಕೋತೀನಿ.
ಹ್ಮ್
ಬನ್ನಿ ಇವಾಗ ಊಟ ಮಾಡೋಣ, ಊಟ ಟೈಮ್, ಊಟ ಮಾಡೋಣ ಬನ್ನಿ ಗೈಸ್.
ಊಟ ಮಾಡೋಣ. ಊಟ ಗುಡ್ಡು ಗುಡ್ಡು ಖುಷಿ ಗುಡ್ಡು ರೀ. ಖುಷಿಗೆ ಇನ್ನೊಂದು ಬಲೂನ್ ಕೊಡ್ತೀವಿ ಬರೀ.
ಹ್ಞೂ ನೋಡಿ ಗೈಸ್, ನಮ್ಮಲ್ಲಿ ಊಟ ಕೂತ್ಕೊಂಡ್ರೆ ತಟ್ಟೆ ನಮಗೆ ಚಿಕ್ಕ ಚಿಕ್ಕ ಪ್ಲೇಟ್ ಇವ್ರಿಗೆ, ಯಾಕೆಂದರೆ ಅವ್ರು ಸಣ್ಣಗವ್ರೆ.
ತಿನ್ನೋದು ಇಲ್ಲ ಗೈಸ್, ನಾನು ದೊಡ್ಡ ದೊಡ್ಡದೇ ಹಾಕ್ತೀನಿ, ತಿನ್ನೋದು ಇಲ್ಲ.
ಹಾಂ ಹಾಂ
ಅವ್ರ ಅಪ್ಪನ ಹತ್ರಕ್ಕೆ ಹೋಗಿ ತಿನ್ಸ್ಕೊತಾರೆ. ಸುಮ್ಮನೆ ಹಾಕೊಡ್ಬೇಕಷ್ಟೇ. ಅವ್ರ ಅಪ್ಪನ ಹತ್ರ ಯಾಕೆ ತಿನ್ಸ್ಕೊಳಕ್, ನಾವ್ಯಾಕೆ ದೊಡ್ಡ ದೊಡ್ಡ ಪ್ಲೇಟ್ ಮಾಡಿ ತೊಳೆಯೋದನ್ನ ತೊಳಿಲೋ ಅದಕ್ಕೂ ತಂಡಿಗೆ ಐಸ್ ತೊಳ್ ತೊಳ್ ತೊಳೆಯಕ್ಕಾಗಲ್ಲ ಅಂತ.
<laughs> ಯಾಕೆ ಯಾಕೆ ಖುಷಿ?
ನಮ್ಮನೆಯವ್ರದ್ದು ಏನಂದ್ರೆ ಚಿಕ್ಕದಾದ್ರೂ ತೊಳಿಬೇಕು, ದೊಡ್ಡದಾದ್ರೂ ತೊಳಿಬೇಕು, ಒಂಚೂರು ಕೈ ಹಿಂಗೆ ಆಡ್ಸಿದ್ರೆ ಆಗಲ್ವಾ ಅಂತ.
ಹಾಂ, ಬಿಸ್ಕೆಟಾ?
ಅಯ್ಯೋ, ನಾನು ಅನ್ನ ಹಾಕೊಳಕ್ ಹೋಗ್ತೀನಿ
ಹಾಂ, ಬಿಗ್ ಬಾಸ್ ಹಾಕೊಂಡು ನೋಡ್ಬೇಕಾ, ತಿನ್ಬೇಕಾ?
ನೋಡಿ ಗೈಸ್. ಇಷ್ಟ ಅವ್ರೇ ಇವ್ರು ಏಜಲ್ಲಿ ನಮ್ಗೆ ಬಿಗ್ ಬಾಸ್ ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ.
ಏನು ಹೇಳ್ದವನ ನಂಗೆ ಅರ್ಥ ಆಯ್ತಲ್ಲ. ಯಾವುದು ಹಪ್ಳನಾ? ಅನ್ನ ತಿನ್ನೋರಿಗಿಲ್ಲ, ಮುದ್ದೆ ತಿನ್ನೋರಿಗೆ ಮಾತ್ರ ಹಪ್ಳ.
ಬಿಗ್ ಬಾಸ್ ಬಿಗ್ ಬಾಸ್ ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ.
ಅವಾಗ ಬಿಗ್ ಬಾಸು ಇರಲಿಲ್ಲ ಬಿಡು. ಕೂತು ಕೂತು ಕೊಡುತ್ತೆ ಕೊಡುತ್ತೆ ಕೂತು ಕೂತು ಕೂಚು ಕೊಡುತ್ತೆ,
ಕೈ ತಗೊಳ್ಳೋಕೆ ಆಗ್ತಿಲ್ಲ.
ಕೂಚು ಮಗನ ಕೊಡುತ್ತೆ.
ಕೈ ತಗೊಳ್ಳೋಗು,
ಓ ಕೈ ತಗೊಂಬೋಗು, ಕೈ ತಗೊಂಬಿಟ್ಟು ಬಾ ಹೋಗು
ಮುದ್ದೆ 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 ಮುದ್ದೆ
ಕೈ
ಬೇಗ,
ಮುದ್ದೆ
ತಗೊಂಡ ಬೇಗ.
ಓಡು. ಮುದ್ದೆ ಗಾಯ್ಸ್, ನಮ್ಮ ಮನೇಲಿ ಇವತ್ತಾ ಸಾಂಬಾರು.
ಬಿಡಿ.
ವಾವ್, ಹೆಂಗೈತೆ ಗೊತ್ತಾ ಗಾಯ್ಸ್ ಸಾಂಬಾರು?
ಸಗರಿಕಾಳು ಸಾರು, ಸಗರಿಕಾಳು ಸಾರು ಮಸಾಲೆ.
ಮುದ್ದೆ ಮಸಾಲೆ ಸಾಂಬಾರು, ತೊಗರಿ ಕಾಳು ಬಿಟ್ಟಿ ಅಲ್ಲ, ಬಿಟ್ಟಿ ಅಂತೀನಿ, ಜಾಸ್ತಿ ಸಿಗ್ತಾವಲ್ಲ.
ಲೇಟಿಲ್ಲ ನಂಗುತ್ತೀನಿ ನೋಡ, ನಂಗುತ್ತೀನಿ ನೋಡ.
ಲೈಟ್ ಇಲ್ವಾ? ಅಣ್ಣ ಬರ್ತಾನ ಹೋಗ. ಹ್ಞೂ ಹೋಗ್ದಿವ, ಕೈ ತಗೋ ಸಮ.
ಹಾಕಬೇಕಾಯ್ತಾ?
ಹೋಗ್ ಮಗನೇ,
ಹಾಂ,
ಕೈ ತೋರಿಸ್ತೀನಿ.
ಮೊಬೈಲ್ ಯಾಕೆ ಬೇಡ, ಅರಳಿ ಬೀಳಿಸ್ತೇ ಹೋಗ್ದಿವಾ,
ತುಪ್ಪ ತುಪ್ಪ ಬೇಕೇನ್ರಿ? ರೀ ತುಪ್ಪ
ಬೇಡ
ತುಂಬಾ ಬೇಡ ಅಪ್ಪಗಳು ಇಕ್ಕೊಂಡು.
ಮೊಬೈಲ್ ಬೇಡ, ಹೋಗವ
ಹಂಗೆ ಚೆನ್ನಾಯ್ತಾ?
ಇಲ್ಲ ಇಲ್ಲ
ಹೋಗು ಮಗನೇ, ನಾನು ಲೈಟ್ ಬಿಡ್ತೀನಿ ಹೋಗಿ ಇಲ್ಲಿಂದ ಹೋಗು.
ಇಲ್ಲ.
ಬೇಗ ಬಂದರೆ ನಿಮಗೆ ಏನೋ ಕೊಡ್ತೀನಿ, ಹಪ್ಪಳ ಎಲ್ಲ.
ಚೆನ್ನಾಗಿದೆ.
ಮುದ್ದೆಗೂ ಸಾರಿಗೂ ಅನ್ನಕ್ಕೂ ಸೂಪರ್ ಅಲ್ಲ.
ಅಪ್ಪ ಬರ್ತಿಲ್ಲ. ಅಪ್ಪಲ್ಲ ಕೊಲಕ್ಕೆ ಬಂದಿಲ್ಲ ಪಾಪ.
ನೋಡಿ ಗೈಸ್, ಖುಷಿನ ಮೊಬೈಲ್ ಹಾಕ್ಲೇಬೇಕು, ಅದ್ರಲ್ಲಿ ನೋಡ್ಕೊಂಡು ತಿನ್ನಲೇಬೇಕು. ನಾವು ನಾಲ್ಕು ಜನ ಹಿಂಗೆ ಒಂದೇ ಕೂತ್ಕೊಂಡು ಊಟ ಮಾಡ್ತೀವಿ.
ಬೇಡ ನಂಗೆ. ಇದು ಚೆನ್ನಾಗಿದೆ ನಂಗೆ ನೋಡೋಕೆ.
ಇವನಿಗೇನು ಹಪ್ಪಳ ಹಾಕೋದ್ರೆ ಬೇಡ ಇದು ಅಂತ. ಏನು ಮಗನೇ ನೋಡೋಕೆ ಚೆನ್ನಾಗೈತಾ?
ಹೊಟ್ಟೆ ನೋಟಂತೆ, ಹೊಟ್ಟೆ ನೋಟಂತೆ.
ಅನ್ನ ತಿನ್ನು ಬೇಗ ಬೇಗ. ಹ್ಞೂ, ಹೊಟ್ಟೆ ನೋವುತ್ತಂತೆ ಇವ್ನಿಗೆ ಹಪ್ಪಳ ತಿಂದರೆ.
ಏನೇನೋ ಮಕ್ಳು ಬಟಾಣಿ ತಿನ್ನಲ್ಲ, ಅದು ತಿನ್ನಲ್ಲ, ಇದು ತಿನ್ನಲ್ಲ ಅಂತ ಅವ್ರ ಅಪ್ಪನ ಥರ ಎಲ್ಲ
ಎಲ್ಲ ನಾವು ವೀಕರ್.
ನಾವು ಬರ್ತೇನೆ ಬರ್ತೇನೆ ಹಾಕು ಬರ್ತೇನೆ.
ಕಳ್ಸಿರೋದು. ನಾನಲ್ಲ, ನೀವು ಹಂಗ್ ಮಾಡೋದು. ಈ ಬಟಾಣಿ ಎಲ್ಲ ಕಣವ. ಗೈಸ್, ಊಟ ಎಲ್ಲ ಆಯಿತು. ಇವಾಗ ಕೂತ್ಕೊಂಡಿದ್ವಿ ನಮ್ಮ ಮನೆಯವ್ರ ಜೊತೆ, ಏನೋ ಮಾತಾಡ್ಕೊಂಡು ಬಿಡುದೀವಿ. ಅದೇನು ನೋಡ್ತಿದ್ಯಾ?
ಅಪ್ಪೆ ಹಾಕಮ್ಮ ಹಾಕಲು.
ಹಾಂ, ಊಟ ಚೆನ್ನಾಗಿ ಮಾಡಿಲ್ಲ, ಅಡುಗೆ ಚೆನ್ನಾಗಿ ಮಾಡಿಲ್ಲ ಅಮ್ಮ?
ಚೆನ್ನಾಗಿತ್ತು ತುಂಬಾ.
ತುಂಬ ಚೆನ್ನಾಗಿತ್ತಾ ನಿಂಗೆ?
ಸಾಮಾನು ಅನ್ನನು ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಮತ್ತೆ ಜಾಸ್ತಿ ತಿನ್ನಲೇ ಇಲ್ಲ ನೀವು.
Love you. ಅಮ್ಮ ಇಷ್ಟನಾ?
ಮುದ್ದು ಮುದ್ದು ಮಾಡೋದು ನೋಡಿ, ಮುದ್ದು.
Love you.
ಖುಷಿ ಯಾರಿಷ್ಟ?
ಯಾರನ್ನ ಅಪ್ಪ
ಹಾಂ,
ಅನ್ನ ತಿವಿತುಂಟೆ.
ಅಯ್ಯೋ, ಯಾರಿಷ್ಟ?
ಅಣ್ಣ
ಅನ್ನ ಬೇಡ.
ಪಾಪ ಅಣ್ಣ ಬೇಜಾರಾದ.
ಅಣ್ಣ ಇಷ್ಟ ಇಲ್ಲ.
ಏನೆಲ್ಲ ಕೊಲನ ಅನ್ಕೊಂಡಿದ್ದೆ, ಕೊಲೋದಿಲ್ಲ.
ಏನಾರ ಕೊಡೋಣ ಅನ್ಕೊಂಡಿದ್ದಂತೆ, ಕೊಡಲ್ವಂತೆ. ಸೊ ತುಂಬ ದಿನ ಆದಮೇಲೆ ವೀಡಿಯೋ ಹಾಕಿದ್ದಕ್ಕೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರೆ ಗೈಸ್.
ಅನ್ನ ಬೇಡ ನಂಗೆ. ನಿಂಗೆ ಬಲನ್ ಕೊಲ್ಲೋದಿಲ್ಲ.
ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ನಮಗೆ.
ಒಂದು.
Thank you ನಿಮ್ಮೆಲ್ಲರಿಗೂ.
Thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.
ಅಪ್ಪ ತಂದೈತೆ. ನುಗ್ಗೈತೆ ನನ್ನ.
ಯಾವಾಗಲೂ ಇದೇ ರೀತಿ ಲಾಗ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಞೂ,
ನಮ್ಮ ವಾಯ್ಸ್ಗಿಂತ ನಮ್ಮ ಮಕ್ಳ ವಾಯ್ಸೇ ದೊಡ್ಡದಾಗ್ಬಿಟ್ಟೈತೆ ಇವಾಗ.
ಇನ್ಮೇಲೆ ನಮ್ಮ ಮಕ್ಕಳು ವಾಯ್ಸೇ ಬರ್ತಾ ಇರುತ್ತೆ ನಿಮಗೆ, ಅವ್ರ ಜೊತೆನೇ ವ್ಲಾಗ್ ಮಾಡಿಸ್ತೀವಿ.
ಹೋಗು.
ಈ ವಿಡಿಯೋ ಇಲ್ಲಿಗೆ.
ಹಾಯ್ ಗಾಯ್ಸ್ ಅನ್ನು, ಹಾಯ್ ಗಾಯ್ಸ್. ಖುಷಿ ಮಾತ್ರ ಕ್ಯೂಟಾಗಿ ಮಾತಾಡ್ತೀನಿ ಗೈಸ್. ಅವ್ನ ವೀಡಿಯೋಸ್ಗಳು ನೋಡಿ ಎಲ್ಲರೂ.
Hi guys.
Bye guys,
Bye guys.
bye bye. ಊಟ ಆಯ್ತಾ ಕೇಳು,
ಊಟ ಆಯ್ತಾ? ಬಾಯ್.
ತಿಂಡಿ ಆಯ್ತಾ ಕೇಳು. ಬೆಳಗ್ಗೆ ಹೋಗುತ್ತೆ ಲಾಗಿದು. ತಿಂಡಿ ಆಯ್ತಾ?
ತಿಂದಾಯ್ತಾ?
ತಿಂಡಿ ಆಯ್ತಾ ನಿಮ್ಮದು?
ನಿಂದು ತಿಂಡಿ ಹೋಗ್ತಾ?
ನಂದಾಗ್ತು.
ನಂದು ಹೋಗ್ತು.
ಏನು ತಿಂದೆ?
ಒಂದಿಂದ
ಏನು ತಿಂದೆ ಹೇಳು.
ಒಂದಿಂದ.
ಹ್ಞೂ ಬಂಗಾರಿ. Bye guys, bye bye. Love you, love you ಹೇಳು.
Bye. Love you. Love.
ನಿಂಗೆ ಎಲ್ಲರೂ ಲವ್ you to ಅಂತ ಕಳಿಸ್ತಾರೆ, ಓಕೆನಾ?
ಹ್ಞೂ.
ಎಲ್ಲರಿಗೂ ಎಲ್ಲರಿಗೂ ಹೇಳು, ಎಲ್ಲರಿಗೂ love you, bye bye.
ಎಲ್ಲರಿಗೂ love. Bye bye.
Kiss ಕೊಡು.
ಇವನು ಇವನು ಬ್ಲಾಗ್ ಮಾಡ್ತಾವನು ಇವನು.
ಫೋಟೋ ತಗೊಳ್ಳೋದು ಗೈಸ್. ಅಣ್ಣ ತಮ್ಮ ಇಬ್ರು ಒಂದು ಐವತ್ತು ಫೋಟೋ ತಗೋತಾರೆ ಇಬ್ರು.
ಹ್ಞೂ ಅದರಲ್ಲಿ ದಿವಿ ಒಂಚೂರು ಚೆನ್ನಾಗಿ ತಕ್ಕತಾನೆ ಖುಷಿ ಮುಖ ಮೂಗು ಕಣ್ಣು ಬರೀ
ಖುಷಿ ಹೆಂಗ್ ಬೇಕ ಇಷ್ಟು ಮಾತ್ರ ಒಂದಿರುತ್ತೆ. ನಮ್ದು ತೆಗ್ದು ಮಡಗಿರ್ತಾರೆ. ನಾವು ಹೆಂಗ್ ಬೇಕಂಗಿರ್ತೀವಿ ಹಂಗೆಲ್ಲ ತೆಗ್ದ್ಬಿಟ್ಟು ಮಡಗಿರ್ತಾರೆ ಇಬ್ರು.
ಹ್ಞೂ Okay okay guys, bye bye.
ಕಿತಾಪತಿ ನನ್ನ ಮಕ್ಕಳು.
ಕಿತ್ಪತಿ.